ವಿವಿಧ ಸಂಘಟನೆಗಳ ವತಿಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಹೇಳಿಕೆಯಾದ ಅಂಬೇಡ್ಕರ್ ಅಂಬೇಡ್ಕರ್ ಎಂಬುದು ಫ್ಯಾಷನ್ ಆಗಿಬಿಟ್ಟಿದೆ. ದೇವರನ್ನ ನೆನೆಸಿದ್ರೆ ಏಳು ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ತೀರಿ ಎಂಬ ಹೇಳಿಕೆಯನ್ನ ಖಂಡಿಸಿ ಇಂದು ಕಂಪ್ಲಿಯಲ್ಲಿ ವಿವಿಧ ಸಂಘಟನೆಗಳ ವತಿಯಿಂದ ನಗರದ ಪ್ರಮುಖ ಬೀದಿಯಲ್ಲಿ ಕಾಲ್ನಡಿಗೆಯಲ್ಲಿ ಕೇಂದ್ರ ಗೃಹ ಸಚಿವರ ವಿರುದ್ಧ ಘೋಷಣೆ ಕೂಗುತ್ತಾ ಸಂಚರಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟಿಸಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ, ಭೀಮ್ ಆರ್ಮಿ, ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಸೇವಾ ಟ್ರಸ್ಟ್, ಅಸ್ಪೃಶ್ಯರ ವಿಮೋಚನಾ ಸಮಿತಿ, ಕರ್ನಾಟಕ ಜನಶಕ್ತಿಯ ಸದಸ್ಯರು ಹಾಗೂ ದಲಿತ ಯುವಕರು ಭಾಗಿಯಾಗಿದ್ದರು.
ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟ ಅಮಿತ್ ಶಾ ಅವರಿಗೆ, ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ.
ಪ್ರಜೆಗಳಿಗೆ ಅವಮಾನ ಮಾಡಿದ್ದೀರಿ ನೀವು. ಅಂಬೇಡ್ಕರ್ ಅಂದ್ರೆ ಈ ಭಾರತದ ನೆಲದ ಜೀವ. ನೀವು ಅನ್ಕೊಂಡಿರ್ಬೋದು ವಿರೋಧ ಪಕ್ಷಗಳಿಗೆ ಮಾತನಾಡಿದ್ರೆ, ವಿರೋಧ ಪಕ್ಷಗಳಲ್ಲ, ವಿರೋಧಗಳನ್ನು ಕಳಿಸಿದ್ದು ನಾವೇ, ನಿಮ್ಮನ್ನು ಕಳಿಸಿದ್ದು ನಾವೇ. ಈ ಭಾರತದ ಸ್ವಾತಂತ್ರ್ಯಕ್ಕೆ ಅವಹೇಳನ ಮಾಡಿದ್ದೀರಾ, ಭಾರತದ ಸಂವಿಧಾನಕ್ಕೆ ಅವಮಾನ ಮಾಡಿದ್ದೀರಾ. ನೀವು ಜೈನರಲ್ವಾ? ಜೈನರು ನೀವು. ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ? ಹಿಂದೂ ಧರ್ಮ ಅಂದ್ರೆ ನಿಮಗೆ ಗೊತ್ತಾ? ಪ್ರಾಚೀನ ಕಾಲದ ಇತಿಹಾಸ ಓದಿದ್ದೀರಾ? ಹಿಂದೂ ಧರ್ಮ ಮಾನವ ಧರ್ಮ, ನಿಮ್ಮ ಹಿಂದುತ್ವದ ಧರ್ಮ ಅಲ್ಲ. ಹಿಂದುತ್ವ ಬೋಧನೆ ಮಾಡ್ತಾ ಇದ್ದೀರಾ ನೀವು, ಒಂದು ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಜನ ಪರವಾಗಿ ಕೆಲಸ ಮಾಡಂತೇಳಿ ಸಂವಿಧಾನ ಹೇಳ್ತದೆ. ನೀವು ಒಂದು ಪಕ್ಷವನ್ನ ಮೆಚ್ಚಿಸೋಕೆ ಕೆಲಸ ಮಾಡ್ತಾ ಇದ್ದೀರಾ. ಭಾರತದ ಪ್ರಜೆಗಳನ್ನು ಮೆಚ್ಚುವ ಕೆಲಸ ಮಾಡು. ನಿಮ್ಮ ದೇವರು ಕೆರೆ ಕಟ್ಟಿಸ್ಲಿಲ್ಲ, ಡ್ಯಾಮ್ ಕಟ್ಟಿಸ್ಲಿಲ್ಲ, ಜನಗಳಿಗೆ ಉದ್ಯೋಗ ಕೊಡಲಿಲ್ಲ, ಶಿಕ್ಷಣ ಕೊಡಿಸ್ಲಿಲ್ಲ, ಸಮಾನತೆ ಕೊಡಿಸ್ಲಿಲ್ಲ, ಸಾಮಾಜಿಕ ನ್ಯಾಯ ಕೊಡಿಸ್ಲಿಲ್ಲ. ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನವನ್ನು ಬರೆದು ಮೂಲಭೂತ ಹಕ್ಕುಗಳನ್ನು ಕೊಟ್ಟು ಫುಲೆ ದಂಪತಿಗಳಿಂದ ಪಡೆದಂತ ಫಾತಿಮಾ ಶೇಖ್ ಶಿಕ್ಷಕರ ಪ್ರೇರಣೆಯಿಂದ, ಜ್ಯೋತಿ ಬಾಪುಲೆ ಪ್ರೇರಣೆಯಿಂದ ಬುದ್ಧ ಬಸವ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಆ ನ್ಯಾಯವನ್ನು ಅರಿತುಕೊಳ್ಳ ಮಿಸ್ಟರ್ ಶಾ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೂಲಭೂತ ಶಿಕ್ಷಣ, ಮೂಲಭೂತ ಹಕ್ಕುಗಳು ನಿಮ್ಮ ದೇವರು ಭಗವಂತನು ಕೊಟ್ಟಿಲ್ಲ.
ಇಡೀ ಇತಿಹಾಸ ಪುಟದಲ್ಲೇ ಬರೋ ದೇವ್ರ ಹೆಸರೇ ಇಡೀ ಜನಾಂಗವನ್ನೇ ಮೋಸ ಮಾಡ್ತಕ್ಕಂಥ ನೀವು ಪಕ್ಷ ಯಾವುದೇ ಇರಲಿ, ಇಡೀ ಭಾರತ ದೇಶದ ಪ್ರತಿಯೊಂದು ಜನಾಂಗಕ್ಕೆ ಒಂದು ಓಟಿನ ಕೊಟ್ಟು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು ಸಂವಿಧಾನ. ಪ್ರತಿಯೊಂದು ಜನಾಂಗಕ್ಕೆ ಓಟಿನ ಪವರ್ ಕೊಟ್ಟು ನಿಮ್ಮ ಸಂವಿಧಾನ ಅಡಿಯಲ್ಲಿ ನೀವೆಲ್ಲರೂ ಇವತ್ತು MLA MP ಆಗಿ ಗೃಹ ಸಚಿವ ಆಗಿರುವರ್ತು ನಿಮ್ಮ ದೇವರು ನಿಮ್ಮನ್ನ ಗೃಹ ಸಚಿವನಾಗಿ ಮಾಡಿಲ್ಲ. ನಿಮ್ಮ ದೇವರು ಬಂದು ನಿಮಗೆ ಯಾವುದೇ ರೀತಿ ತಾವು MP MLA ಮಾಡೋಕ್ಕಾಗಿಲ್ಲ. ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಪ್ರತಿಯೊಂದು ನೀವು ಉಪಯೋಗಿಸ್ಕೊಂಡು, ಆದ್ರೂ ಒಳಗ ಜಾತಿ ಧರ್ಮ ದೇವರಂತ ಬೆಂಕಿ ಹಚ್ಚಿ ಇವತ್ತು ಎಲ್ಲ ಜನನ್ನ ಹೊಡಿತಕ್ಕಂಥ ಕೆಲಸ ಮಾಡೋರು ನೀವು. ಕಾರಣ ಇವತ್ತು ನಿಮ್ಮ ದೇವರು ಬಡವ್ರದ್ದು ಅನ್ನ ಕಿತ್ಕೊಂಡಿದೆ, ಬಟ್ಟೆ ಕಿತ್ಕೊಂಡಿದೆ, ಊಟ ಮಾಡ್ತಕ್ಕಂಥದ್ದನ್ನು ಎಲ್ಲವನ್ನು ಕತ್ಕೊಂಡು ಯಾವ್ದಾದ್ರೂ ಒಂದು ಹಕ್ಕನ್ನು ಕೊಟ್ಟ ನಿಮ್ಮ ದೇವರು ಕೊಡಕ್ ಸಾಧ್ಯವೇನಿಲ್ಲ. ನೀನು ಸ್ವರ್ಗ ಎಲ್ಲೈತೆ ಅಂತ ನಾನು 200 ಸಲ ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ, ನನ್ನ ಸ್ವರ್ಗ ಎಲ್ಲೈತೆ ಅಂತ ತೋರ್ಸ್ಬೇಕು ಅಮಿತ್ ಅವರೇ. ಆಮೇಲೆ ನೀವು ಮಾಡಿರ್ತಕ್ಕಂಥ ಕೆಲಸಗಳು ರಾಜಕೀಯ ಪಕ್ಷಕ್ಕೆ ಹೋಗಿ ಎಲ್ಲ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಿ. ಸಂವಿಧಾನನ ಯಾವ ರೀತಿ ಬಳಕೆ ಮಾಡಬೇಕು, ಮುಂದೆ ಯಾವ ರೀತಿ ಸಂವಿಧಾನ ಇರಬೇಕು, ಎಲ್ಲ ಜನ ಮತ್ತೆ ಜೀವಿತ ಮತ್ತು ಜಾತಿ ಧರ್ಮದಾಗ ಒದ್ದಾಡ್ಬೇಕಂತಾನೆ ನಿಮ್ಮ ಪ್ಲಾನ್ ಇರುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ಸಂವಿಧಾನ ಇವತ್ತೊಬ್ಬ ಮಹಿಳೆಯನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದೆ. ಒಂದು ಗಮನಿಸಬೇಕು ಅಮಿತ್ ಶಾ ಅವರೇ, ನಿನ್ನ ದೇವತೆಗಳು ನಿನ್ನನ್ನು ಆರಿಸಿಲ್ಲ, ನಿನ್ನನ್ನ ಹಿಂದೂ ಎನ್ನುವಂತ ಪದ ನಿನ್ನನ್ನು ಆರಿಸಿಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ ಸಂವಿಧಾನ ನಿನ್ನ ಆರಿಸಿದೆ. ಇಲ್ಲಿ ಕೆಲಸ ಮಾಡ್ತಿರುವುದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಗಮನದಲ್ಲಿಟ್ಕೋಬೇಕು. ಒಬ್ಬ ಪೊಲೀಸ್ ಅಧಿಕಾರಿಯಿಂದ ಹಿಡಿದು ಪ್ರಧಾನಮಂತ್ರಿವರೆಗೆ ಕೂಡ ಇವತ್ತು ಸಂವಿಧಾನದ ಅಡಿಯಲ್ಲಿ ನೀವು ಉದ್ಯೋಗ ಪಡಿತಾ ಇದ್ದೀರಿ, ಅದು ಗಮನಿಸಬೇಕು. ನೀನು ಮಾಡಿದಂತ ದೇವರು ಇಲ್ಲಿ ಅಧಿಕಾರ ಕೊಟ್ಟಿಲ್ಲ, ನೀನು ಮಾಡಿದಂತ ದೇವರು ಪದವಿ ಕೊಟ್ಟಿಲ್ಲ. ಇಲ್ಲಿ ಸಂವಿಧಾನ ಒಬ್ಬ IAS ನ, IPS ನ, ಜಿಲ್ಲಾಧಿಕಾರಿನ, ಪ್ರಧಾನಮಂತ್ರಿನ, ಮುಖ್ಯಮಂತ್ರಿನ ಮಾಡಿರೋದು ಸಂವಿಧಾನ ಸ್ವಾಮಿ. ನಿನ್ನ ಪುಟಾಟಕ್ಕೆ ನಿನ್ನ ನಾಟಕ ಇನ್ನು ಮುಂದೆ ನಡೆಯಲ್ಲ. ನಿನ್ನನ್ನ ವಿರೋಧ ಪಕ್ಷದಲ್ಲಿ ಕುಂದಿರಿಸುವಂತ ನಿನಗೆ ಸೀಟ್ ಬಂದವು, ನಾಚಿಕೆ ಆಗ್ಬೇಕು ನಿನಗೆ. ಮಿತ್ರ ಪಕ್ಷಗಳು ನಿನಗೆ ಸಪೋರ್ಟ್ ಕೊಟ್ಟು ನಿನ್ನನ್ನ ಗೃಹ ಮಂತ್ರಿಯಾಗಿ ಮತ್ತೆ ಮಾಡಿದರೆ ಮುಂದಿನ ದಿನಗಳಲ್ಲಿ ನಿನಗೆ SC, ST, ಅಲ್ಪಸಂಖ್ಯಾತರು, ಹಿಂದುಳಿದವರು ಪಾಠ ಕಲಿಸ್ತಾರೆ ಸ್ವಾಮಿ. ಇಲ್ಲಿ ಸಂವಿಧಾನ ಬರೀ ದಲಿತರಿಗೊಂದೇ ಸಂವಿಧಾನ ಆಗಿಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟದ ಜನಗಳಿಗೆ ಸಂವಿಧಾನ ಇದೆ ಅಂತ ದಯವಿಟ್ಟು ಗಮನಿಸಬೇಕು. ಇನ್ನೊಂದು ಸ್ವಾಮಿ, ನಿಮ್ಮೇನು ಪುಟಾಟಿಕೆ ಮಾಡ್ತಾ ಇದ್ರಲ್ಲ, ರಾಮನ ಹೆಸರಲ್ಲಿ ನಾಟಕ ಮಾಡ್ತಾ ಇದ್ರಿ, ಆಂಜನೇಯನ ಹೆಸರಲ್ಲಿ ನಾಟಕ ಮಾಡ್ತಾ ಇದ್ರಿ ಸ್ವಾಮಿ. ಇದು ಬಸವಣ್ಣನವರು ಮಾನವ ಧರ್ಮ ಶ್ರೇಷ್ಠ ಅಂತ ಹೇಳಿದ್ರು, ಅದು ಗಮನದಲ್ಲಿ ಇಟ್ಕೋಬೇಕು ನೀವು.
ಮಾನವ ಧರ್ಮ ಶ್ರೇಷ್ಠ ಸ್ವಾಮಿ, ನಿನ್ನ ಧರ್ಮವಲ್ಲ. ಗಮನಿಸಬೇಕು. ನೀನೇನು ಸಂವಿಧಾನದ ಬಗ್ಗೆ ಮಾತನಾಡ್ತೀಯ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಕಾರ್ಯ ನೀನು ಮಾತನಾಡ್ತಾ ಇದೀಯ ಸ್ವಾಮಿ. ಮುಂದಿನ ದಿನಗಳಲ್ಲಿ ಜನಗಳು ದಂಗೆದ್ದು ನಿನ್ನ ಮನೆಗೆ ಮುತ್ತಿಗೆ ಹಾಕುವಂತ ದಿನ ಸಮೀಪ ಇದೆ. ನೀನು ಅನ್ಕೊಂಡಿರ್ಬೋದು.